ನಾನು ನನ್ನ ವ್ಯಕ್ತಿತ್ವದಲ್ಲಿ ನಾನು ನನ್ನ ಜೀವನದಲ್ಲಿ ಇಬ್ಬರು ರಾಜಕಾರಣಿಗಳನ್ನ ಆ ಥರ ಟೋಪಿ ಹಾಕ್ಕೊಂಡು ನೋಡಿದೆ ಸೊ ಹೆಸರಿಗೆ ಗೊತ್ತಿರುತ್ತೆ ನಾನು ಹೇಳೋದು ಬೇಡ ಇಬ್ಬರು ವರ್ಣರಂಜಿತ ರಾಜಕಾರಣಿಗಳು ನಮ್ಮ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಸೊ ಯಾವುದೋ ಒಂದು ಇದನ್ನ ಡಿಸ್ಕಸ್ ಮಾಡ್ಬೇಕಾದ್ರೆ ಡೇವಿಡ್ ಅವರಿಗೆ ಗೇಟಪ್ ಹಾಕೊಳ್ಳಿ ಚೆನ್ನಾಗಿರುತ್ತೆ ಅಂದರು ಅಫ್ಕೋರ್ಸ್ ಅದೇ ಗೇಟಪ್ ಕಂಟಿನ್ಯೂ ಆಗುತ್ತಾ ಇಲ್ಲ ಬೇರೆ ಚೇಂಜ್ ಮಾಡ್ತಾರ ಅನ್ನೋದು ಗೊತ್ತಿಲ್ಲ ಇನ್ನು ಸೊ ಇದರಲ್ಲಿ ನನ್ನ ಪಾತ್ರ ಅಂತೂ ರಾಜಕಾರಣಿ ಪಾತ್ರ ಅಲ್ಲ ರಾಜಕಾರಣಿಗೂ ನನಗೂ ಗೊತ್ತು ದೂರನೇ ನೀವು ಅದನ್ನ ನೋಡಿ ಕೆಸ್ ಮಾಡ್ಕೊಂಡ್ರೆ ತಪ್ಪು ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಪಾತ್ರ ಒಬ್ಬ ಉದ್ಯಮಿ ಇವತ್ತಿನ ದಿನ ಪೆನ್ ಡ್ರೈವ್ ಅಂದ್ರೆ ಪ್ರತಿಯೊಬ್ಬರಿಗೂ ಹೊಳೆ ನಡೆಸಿರ್ಬಾರದು ಪೆನ್ ಡ್ರೈವ್ ವ್ಯಾಪಕ ಬರುತ್ತೆ ಸೊ ಆದರೆ ಆ ಪೆನ್ ಡ್ರೈವ್ಗೂ ಈ ಪೆನ್ ಡ್ರೈವ್ಗೂ ಸಂಬಂಧ ಇಲ್ಲ ಒಂದು ಹನ್ನೆರಡು ವರ್ಷಗಳ ಹಿಂದೆ ಈ ಪೆನ್ ಡ್ರೈವ್ ಅನ್ನೋದು ಫಸ್ಟ್ ಟೈಮ್ ಬಂದಾಗ ನನಗೆ ಆಶ್ಚರ್ಯ ಆಯಿತು ಸೊ ಅವಾಗ ನಾವೊಂದು ಸಿನಿಮಾನ ಇದೇ ರೇಣುಕಾಂಬಕ್ಕೆ ತರಬೇಕಾದ್ರೆ ಅಥವಾ ಬೇರೆ ಒಂದು ಪ್ರಿಯೂ ಥಿಯೇಟ್ರಿಗೆ ತೊಗೊಂಡು ಹೋಗಬೇಕಾದ್ರೆ ಅಥವಾ ಚೆನ್ನೈಗೆ ತೊಗೊಳ್ಬೇಕಾದ್ರೆ ಒಂದು ಕಾರ್ ಡಿಕ್ಕಿನಲ್ಲಿ ಪೂರ್ತಿ ಒಂದು ಹದಿನೈದು ಏಳು ಹದಿನಾರು ಇಲ್ಲಿ ತುಂಬಿಕೊಂಡು ಹೋಗ್ತಾ ಇದ್ವಿ ಆಮೇಲೆ ಒಂದು ಬೀಟ ಕ್ಯಾಸೆಟ್ ಬಂತು ಐ ಬ್ಯಾಂಡ್ ಕ್ಯಾಸೆಟ್ ಬಂತು ಅದರ ನಂತರ ಹಾರ್ಡ್ ಡಿಸ್ಕ್ ಬಂತು ಒನ್ ಟಿ ಬಿ ಟು ಟಿ ಬಿ ಫೈವ್ ಟಿ ಬಿವರೆಗೂ ಬಂತು ಆಮೇಲೆ ಫಸ್ಟ್ ಟೈಮ್ ನನ್ನ ಪೆನ್ ಡ್ರೈವ್ ಅನ್ನೋದು ಒಂದು ಪೆನ್ ಡ್ರೈವಿಗೆ ಏನು ಅದು ಪೆನ್ ಡ್ರೈವ್ ಪೆನ್ನನ್ನು ಡ್ರೈವ್ ಮಾಡ್ತಾರ ಅಂತ ಕೇಳಿದೆ ನಮ್ಮ ಟೆಕ್ನಿಷಿಯನ್ಸ್ಗೆ ನಿಜವಾಗೂ ಗೊತ್ತಿಲ್ಲ ಸೊ ತೋರಿಸಿದ್ರು ಇದೇ ಪೆನ್ ಡ್ರೈವ್ ಈ ಥರದ್ದೊಂದು ಹತ್ತು ತರಿಸ್ಬೇಕು ಅಂತ ಸ್ಟುಡಿಯೋಗೆ ತೋರಿಸಿದ್ರು ಸೊ ಇದರಲ್ಲಿ ಹೇಗೆ ತುಂಬುತ್ತೀರಾ ಸಿನಿಮಾದಲ್ಲಿ ಅಂದಾಗ ಅದೊಂದು ದೊಡ್ಡ ಒಂದು ಪಾಠನೇ ಆಯಿತು ನನ್ನ ನಮ್ಮ ಟೆಕ್ನಿಷಿಯನ್ಸಿಂದ ನನಗೆ ಸೊ ಜಗತ್ತು ತುಂಬ ದೊಡ್ಡದಿದೆ ಅಷ್ಟೇ ಸಣ್ಣದಾಗೂ ಇದೆ ಸೊ ಇಡೀ ಜಗತ್ತಿನ ಒಂದು ಇದನ್ನು ಒಂದು ಪೆನ್ ಡ್ರೈವಲ್ಲಿ ತುಂಬಬೋದು ವಿಷಯಗಳನ್ನು ಸೊ ಇವತ್ತು ಪೆನ್ ಡ್ರೈವ್ ಹೇಗೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಹೇಗೆ ನಮ್ಮ ಜನಜೀವನದಲ್ಲಿ ಹೇಗಿದೆ ಜೊತೆಗೆ ತೊಡಗಿಸ್ಕೊಂಡಿದೆ ಅನ್ನೋದು ಅದನ್ನು ಬೇರೆ ರೀತಿ ಹೇಳೋದು ಕೊಟ್ಟಿದ್ದಾರೆ ಸುಭಾಷ್ ಡೇವಿಡ್ ಈ ಪೆನ್ ಡ್ರೈವ್ ಅನ್ನೋದು ಟೈಟ್ಲ್ ಅಂತೂ ಭಾಳ ಕ್ಯಾಚಿಯಾಗಿದೆ ಯಾಕೆಂದರೆ ಇವತ್ತು ಆ ಪೆನ್ ಡ್ರೈವನ್ನ ಮಾಡೋಕ್ಕೋದ್ರೆ ಆಲ್ರೆಡಿ ಸಿನಿಮಾ ನೋಡಿಬಿಟ್ಟಿದ್ದಾರೆ ಜನ ಎಲ್ಲ ಆ ಸಿನಿಮಾನ ಮತ್ತೆ ಸ್ಕ್ರೀನ್ ಮೇಲೆ ಯಾರೂ ಒಬ್ಬರು ಒಳಗಡೆ ಬರೋದಿಲ್ಲ ಸೊಂದು ಬೇರೆ ಒಂದು ಕುತೂಹಲಕಾರಿ ಕಥೆಯನ್ನು ಮಾಡಿಕೊಂಡಿದ್ದಾರೆ ಒಂದು ಪೊಲೀಸ್ ಡಿಪಾರ್ಟ್ಮೆಂಟು ಹೇಗೆ ಒಂದು ಪೆನ್ ಡ್ರೈವ್ ಜೊತೆ ಸಾಗುತ್ತೆ ಅನ್ನೋದೇ ಈ ಪೆನ್ ಡ್ರೈವಿನ ಕತೆ ಸಬಾಸ್ಟಿಯನ್ ಡೇವಿಡ್ ಪೆನ್ ಡ್ರೈವ್ ಡೇವಿಡ್ ಪೆನ್ ಡ್ರೈವ್ ಸೊ ನನಗೂ ಒಂದು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಚಾಲೆಂಜಾಗಿ ಆಗಿರುತ್ತೆ ಈ ಕ್ಯಾರೆಕ್ಟರ್ ತ ನಾನು ಅಂದ್ಕೊಂಡು ನಾನು ಒಪ್ಕೊಂಡೆ ಅದಕ್ಕೆ ಚೇಂಬರ್ಗೆ ಬಂದು ಒಂದು ನಿಮಿಷದಲ್ಲಿ ಒಂದು ಲೈನ್ ಕತೆ ಹೇಳಿದಾಗ ಭಾಳ ಖುಷಿ ಆಯಿತು ಆಯಿತು ಮಾಡ್ತೀನಿ ಅಂತ ಒಪ್ಕೊಂಡಿದ್ದೀನಿ ಸೊ ಇಷ್ಟಲ್ಲೇ ಸಿನಿಮಾ ಸ್ಟಾರ್ಟ್ ಆಗಬೇಕು ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತಾಡೋಣ ಚಿತ್ರದ್ದು ಬೇರೆ ವಿಷಯಗಳನ್ನ ಬೇಕಾಗಿಲ್ಲ ನಮಸ್ಕಾರ